Hello, welcome back to ನಮ್ಮ ಚಾನಲ್ Geetha Hearts. ಇವತ್ತು ಮಂಡೇ ಮಿನಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ನಂದು ಮಕ್ಕಳಿಗೆ ಬಾಕ್ಸ್ ಆಗಿರ್ಬೋದು, ಸೊ ನನ್ನ ದಿನಚರಿ ಹೇಗಿದೆ ಅಂತ ಈ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ. ಸೊ ಮಂಡೇ ಆಗಿರೋದ್ರಿಂದ ನೆನ್ನೆನೇ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ, ಇವತ್ತು ದೋಸೆ ಮಾಡೋಣ ಅಂತ. ಹಾಗಾಗಿ ಸ್ನ್ಯಾಕ್ಸಿಗೆ ದೋಸೆ ಕೊಟ್ಟು ಮಧ್ಯಾಹ್ನದಕ್ಕೆ ಕರಿಬೇವು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನನ್ನ ಮಗಳನ್ನ ಬೇಗ ಎದ್ದೇಳಿಸಿ ಅವಳದು ಸ್ವಲ್ಪ ಹೋಮ್ವರ್ಕ್ ಪೆಂಡಿಂಗ್ ಇತ್ತು, ಅದನ್ನು ಮಾಡಿಸ್ತಾ ಇದ್ದೆ. ಸೊ ಇಲ್ಲಿ ಕರಿಬೇವು ಚಿತ್ರಾನ್ನ ಮಾಡೋದು ತುಂಬಾ ಸಿಂಪಲ್ಲು. ಯಾಕಂದರೆ ನಾವು ವೀಕ್ಲಿ ಒನ್ ಟೈಮ್ ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಯಾಕಂದರೆ ನಾವು ಇವಾಗ ಒಗ್ಗರಣೆಗೆಲ್ಲ ಹಾಕಿದ್ರೆ ಅವ್ರು ತೆಗ್ದು ಇಡೋದ್ರಿಂದ ಈ ಥರ ನಾವು ಚಿತ್ರಾನ್ನ ಥರ ಮಾಡಿಕೊಟ್ರೆ ಅವ್ರಿಗೆ ಕಣ್ಗೂ ಒಳ್ಳೆಯದು ಮತ್ತು ಕೂದಲು ಸಹ ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ಇದು ಸಿಂಪಲಾಗಿ ಮಾಡ್ಬೋದು. ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ನಾರ್ಮಲಾಗಿ ಚಿತ್ರಾನ್ನಗೆ ಸಾಸಿವೆ, ಜೀರಿಗೆ, ಕಡಲೆ ಬೀಜ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಅದು ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೊಂದು ಸ್ಪೂನು ಕರಿಬೇವು ನಾವು ಪೌಡ್ರು ಮಾಡಿಟ್ಕೊಬೇಕು. ಸೊ ನಾನು ನಿನ್ನೆ ಪೌಡ್ರು ಮಾಡಿಟ್ಕೊಂಡಿದ್ದೆ, ತುಂಬ ಜಾಸ್ತಿ ಇತ್ತು ಕರಿಬೇವು ಮತ್ತು ತುಂಬ ಒಣಗಿತ್ತು. ಹಾಗಾಗಿ ನಾನು ಅದನ್ನು ಪೌಡ್ರು ಮಾಡಿಟ್ಕೊಂಡಿದ್ದೆ. ಸೊ ನಮಗೆ ಬೇಕು ಅಂದಾಗ ಯೂಸ್ ಆಗುತ್ತಲ್ವ, ಹಾಗಾಗಿ ನಾನು ಅದನ್ನು ಇಟ್ಕೊಂಡು ಇದನ್ನೊಂದು ಸ್ಪೂನು ನಾನು ಇಲ್ಲಿ ಕರಿಬೇವು ಪೌಡ್ರು ಮಾಡ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಸೊ ಇದನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಸಾಕು ಹಿಂಗೆ ಮಿಕ್ಸ್ ಮಾಡಿಕೊಂಡ್ರೆ. ಇದಕ್ಕೆ ನಾನೇನು ನಿಂಬೆಹಣ್ಣು ಹಾಕ್ತಾಯಿಲ್ಲ, ಯಾಕಂದರೆ ಸ್ವಲ್ಪ ಕರಿಬೇವು ಕಹಿ ಇರೋದ್ರಿಂದ ಹುಳಿ ಬೇಡ ಅಂತ. ಇಲ್ಲಿ ನಾನು ರೈಸ್ ಸ್ವಲ್ಪ ಸಾಫ್ಟಾಗೇ ಮಾಡ್ಕೊತೀನಿ, ಯಾಕಂದರೆ ಮಧ್ಯಾಹ್ನ ತಿನ್ನೋದ್ರಿಂದ ತುಂಬ ತೀರಾ ಡ್ರೈ ಆಗಿದ್ದರೆ ಅವ್ರಿಗೆ ಡೈಜೆಷನ್ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಸಾಫ್ಟಾಗೇ ರೈಸ್ ಮಾಡ್ಕೊತೀನಿ. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ನಾವು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನನಗೆ ಇಬ್ಬರಿಗೆ ಆಗಿರೋದ್ರಿಂದ ಮಕ್ಕಳಿಗೆ ಮಧ್ಯಾಹ್ನಕ್ಕೆ ನಾನು ಸ್ವಲ್ಪ ಕ್ವಾಂಟಿಟಿಲೇ ಮಾಡ್ತೀನಿ, ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ಸೊ ಇಲ್ಲಿ ನಾನು ದೋಸೆಗೆ ಅಂತ ಚಟ್ನಿ ಮಾಡ್ಕೊತಾ ಇದ್ದೀನಿ. ಇದು ನಾರ್ಮಲಾಗಿ ಕಡಲೆ ಬೀಜ, ತೆಂಗಿನಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಉಪ್ಪು ಹಾಕ್ಕೊಂಡು ಮಾಡಿಕೊಂಡ್ರೆ ಸಾಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ಮಾಡಿಕೊಂಡ್ರೆ ಸಾಕು. ನಂಗೆ ನಮ್ಮ ಮನೇಲಿ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳೋದು. ಹಾಗಾಗಿ ಆಲ್ಮೋಸ್ಟು ನಾನು ಇಲ್ಲಿ ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಗೆ ಎದ್ದಿರೋದ್ರಿಂದ ನಾನು ಸಿಕ್ಸ್ ಟು ಸೆವೆನ್ ಒಳಗಡೆ ನಂದು ಈ ಅಡುಗೆ ಮನೆ ಕೆಲಸ ಆಗಿಬಿಡ್ಬೇಕು. ಯಾಕಂದರೆ ಇನ್ನು ಮಕ್ಕಳನ್ನೆಲ್ಲ ಎದ್ದೇಳಿಸಿ ಅವ್ರನ್ನೆಲ್ಲ ರೆಡಿ ಮಾಡೋದೆಲ್ಲ ಇರುತ್ತೆ, ಪಾಪ ಅವರೆಲ್ಲ ಅವರೇ ರೆಡಿ ಆಗ್ತಾರೆ. ಇಲ್ಲಿ ಚಟ್ನಿಗೆ ಒಂದು ಸಿಂಪಲ್ ಒಗ್ಗರಣೆ ಅಂತಂದರೆ ಇಲ್ಲಿ ಮಾಮೂಲಿ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಇಲ್ಲಿ ಹಿಂಗೆ ಯೂಸ್ ಮಾಡ್ತಾಯಿದ್ದೀನಿ. ನಾವು ಯಾವುದೇ ಚಟ್ನಿಗೆ ಹಿಂಗೆ ಹಾಕಿದ್ರೆ ಟೇಸ್ಟು ಸಹ ಚೆನ್ನಾಗಿರುತ್ತೆ ಮತ್ತು ಡೈಜೆಷನು ಚೆನ್ನಾಗಾಗುತ್ತೆ. ನಾನು ಕಂಪಲ್ಸರಿ ಇಲ್ಲಿ ಕಡಲೆಬೀಜ ಚಟ್ನಿಗೆ ನಾನಿಲ್ಲಿ ಈರುಳ್ಳಿ ಯೂಸ್ ಮಾಡೇ ಮಾಡ್ತೀನಿ, ಅದು ಒಂಥರ ಟೇಸ್ಟ್ ಕೊಡುತ್ತೆ.
ಸೊ ಇಲ್ಲಿ ಒಗ್ಗರಣೆ ಎಲ್ಲ ಆಯಿತು. ಇವಾಗ ನಾವೇನು ಒಗ್ಗರಣೆ ಮಾಡ್ಕೊಂಡಿದ್ದೀವೋ ಅದಕ್ಕೆ ಒಂದು ಒಂಚೂರಷ್ಟು ನೀರು ಹಾಕೋಣ, ಯಾಕಂದರೆ ಅದರಲ್ಲಿ ಎಣ್ಣೆ ಎಲ್ಲ ಇರುತ್ತೆ, ಆ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಅದನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಕಡೆ ಸೈಡಲ್ಲಿ ಇಟ್ಟೆ. ಇವಾಗ ದೋಸೆ ಮಾಡ್ಕೊಂಬಿಡೋಣ ಅಂತ ದೋಸೆ ಮಾಡ್ಕೊತಾ ಇದ್ದೀನಿ. ಎಷ್ಟು ಆಗುತ್ತೋ ಅಷ್ಟು ಬೇಗ. ಇಲ್ಲಿ ನಾವು ಮಾರ್ನಿಂಗಂತೂ ತುಂಬ ಟೆನ್ಷನ್ ಇರುತ್ತೆ, ಮತ್ತು ಆನ್ ಟೈಮಲ್ಲೆಲ್ಲ ರೆಡಿ ಇರಬೇಕು ಮಕ್ಳಿಗೂ. ಸೊ ನಾನು ಅವರು ಎದ್ದಿದ ತಕ್ಷಣವೇ ನಾನು ಫಸ್ಟ್ ನೋಡಿರ್ಬೋದು, ನಾನು ಇಲ್ಲಿ ಸ್ಮೂತಿ ಮಾಡಿ ಇಟ್ಬಿಡ್ತೀನಿ. ಅವರು ಸ್ನಾನ ಎಲ್ಲ ಮಾಡ್ಕೊಂಬಂದಾಗಿ ರೆಡಿ ಆಗಿದ ತಕ್ಷಣ ಸ್ಮೂತಿ ಕೊಟ್ಬಿಡ್ತೀನಿ ತಿನ್ನೋ ಕುಡಿಯೋದಕ್ಕೆ. ಏಕೆಂದರೆ ಅವರು ಅಟ್ಲೀಸ್ಟ್ ಸ್ಮೂತಿ ಕುಡ್ದು ರೆಡಿ ಆಗೋಕ್ಕೆ ಆಗುತ್ತೆ, ಅಷ್ಟರೊಳಗಡೆ ನಂದು ಕಿಚನ್ ಕೆಲಸ ಆಗುತ್ತೆ ಅಂತ. ಅವರು ಎದ್ದೇಳೋಕ್ಕಿಂತ ಮುಂಚೆನೇ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟಿದ್ದೆ ಇವತ್ತು ಬೇಗನೆ. ಸೊ ನೋಡಿ, ಅವ್ರಾಗ ಅವರೇ ರೆಡಿ ಆಗ್ತಾಯಿದ್ದಾರೆ, ನನ್ನ ಮಗ ರೆಡಿ ಆಗ್ತಾಯಿದ್ದಾರೆ, ನಂಗೆ ಅದೊಂದು ಟೆನ್ಷನ್ ಇಲ್ಲ. ಸೊ ಅವರೇ ಇಂಡಿಪೆಂಡೆಂಟಾಗಿ ರೆಡಿ ಆಗ್ತಾರೆ, ನಾನೇ ಮಾಡಿ ಲಾಸ್ಟ್ನಲ್ಲಿ ಏನಾದರೂ ಒಂಚೂರು ಡ್ರೆಸ್ಸು ಅದು ಇದು ಸರಿ ಮಾಡೋದಿರುತ್ತೆ. ಇನ್ನು ನನ್ನ ಮಗಳಂತೂ ಅವಳಿಗೆ ಒಂದು ತಲೆ ಒಂದು ಬಾಚೋದು ಕಷ್ಟ ಅಂತ ಹೇಳ್ಬೋದು. ಅದನ್ನು ಬಿಟ್ಟರೆ ಆಲ್ಮೋಸ್ಟ್ ಅವಳ ಪಾಪ ಎಲ್ಲನೂ ಅವಳೇ ರೆಡಿ ಆಗ್ತಾಳೆ. ನನಗೆ ಅದೊಂದು ಮಕ್ಕಳ ವಿಷಯದಲ್ಲಿ ಏನೂ ಇಲ್ಲ, ಅವರೇ ಎದ್ದು ರೆಡಿ ಆಗೋದು ತುಂಬ ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಇವಾಗ ಇಲ್ಲಿ ಆಲ್ಮೋಸ್ಟ್ ನಂದು ಟಿಫನು ಸ್ನ್ಯಾಕ್ಸ್ ಎಲ್ಲ ಆಗೋಯಿತು. ಇವಾಗ ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀನಿ ನಾನು, ಯಾಕಂದರೆ ಇದು ನನ್ನ ಕಿಚನು ಒನ್ಸ್ ಕಂಪ್ಲೀಟ್ ಮಾಡ್ಕೊಂಡು ಬಂದುಬಿಟ್ರೆ ನಾನು ಮತ್ತೆ ಅಲ್ಲಿ ಕೈ ಹಾಕೋಕ್ಕೋಗಲ್ಲ, ಯಾಕಂದರೆ ನನಗೆ ಮರೆತು ಹೋಗುತ್ತೆ ಆಮೇಲೆ ಏನೇನು ಅಂತ. ಮಕ್ಕಳ ವಿಷಯದಲ್ಲಿ ನಾನು ಅದು ಆ ಥರ ನೆಗ್ಲೆಕ್ಟ್ ಮಾಡೋಕ್ಕೂ ಆಗಲ್ಲ. ಫಸ್ಟು ನಾನಿಲ್ಲಿ ಫುಡ್ಡಿಗೆ ಇಂಪಾರ್ಟೆಂಟ್ ಕೊಡ್ತೀನಿ, ಯಾಕಂದರೆ ಅವರು ಅಲ್ಲಿ ಮಾಡಬೇಕಾದ್ರೆ ಒಂದು ಮಿಸ್ ಆದ್ರೂ ಪಾಪ ಅವ್ರಿಗೆ ಫುಲ್ಲು ನಾರ್ಮಲಾಗಿ ನೈನ್ ಟು ಫ ತ್ರೀವರೆಗೂ ಸ್ಕೂಲಲ್ಲೇ ಇರೋದು. ಹಾಗಾಗಿ ಇವತ್ತು ಫ್ರೂಟ್ಸ್ ಏನೂ ಇರಲಿಲ್ಲ, ಆ ಕಾರಣಕ್ಕೆ ಓರಿಯೋ ಬಿಸ್ಕೆಟ್ ಹಾಕಿ ಕೊಡ್ತಾಯಿದ್ದೀನಿ. ಇವತ್ತು ನನ್ನ ಮಕ್ಕಳಿಗೆ ಫ್ರೂಟ್ಸ್ ಮೈನಸ್ ಅಂತ ಹೇಳ್ಬೋದು. ಬಟ್ ಒಂದು ಫ್ರೂಟ್ ಹಾಕಿಲ್ಲ ಅಂದಿದ್ದಕ್ಕೆ ಒಂಥರ ತುಂಬ ಏನೋ ಒಂದು ಮಿಸ್ ಮಾಡ್ಕೊಂಡಂಗೆ, ಏನೋ ಹಾಕೇ ಇಲ್ಲ ನನ್ನ ಮಕ್ಕಳಿಗೆ ನಂಗೆ ಅನ್ನಿಸ್ತಾ ಇದೆ. ಸೊ ಇಲ್ಲಿ ವಾಟ್ರ್ ಬಾಟ್ಲೆಲ್ಲ ಹಾಕಿ ಇಟ್ಬಿಡ್ತೀನಿ ಬ್ಯಾಗಿಗೆ ಹಾಕಿ. ಇಲ್ಲಿ ನನ್ನ ಮಗಳೆಲ್ಲ ರೆಡಿಯಾಗಿದ್ಲು, ಅವಳಿಗೆ ಇನ್ನು ತಲೆ ಬಾಚೋದು ಇದಂತೂ ನಾನು ಲಾಸ್ಟ್ ಅಲ್ಲಿ ಇಟ್ಕೊತೀನಿ, ನೀನೆಲ್ಲ ರೆಡಿ ಆಗುತ್ತಪ್ಪ ನಾನು ಆಮೇಲೆ ಬಾಚ್ತೀನಿ ಅಂತ. ಯಾಕಂದರೆ ನನಗಂತೂ ತಲೆ ಬಾಚೋದಕ್ಕೆ ಒಂದು ಫೈವ್ ಟೆನ್ ಮಿನಿಟ್ಸ್ ಬೇಕಾಗುತ್ತೆ. ಮತ್ತು ಅವಳದು ತುಂಬ ಉದ್ದ ಕೂದಲು ಇದೆ, ಆ ಸಿಕ್ಕೆಲ್ಲ ತೆಗಿಬೇಕು. ಅವಳು ಅದರಲ್ಲಿ ಅಮ್ಮ ಕಷ್ಟ ಅದು ಇದು ಅಂತಲೇ ಇರ್ತಾಳೆ. ಹಾಗಾಗಿ ಸೊ ಅಲ್ಲಿಂದ ಬಂದು ಪೂಜೆ ಎಲ್ಲ ಮಾಡಿ ಟೀ
ಟೀ ಕುಡ್ದು ರಿಲ್ಯಾಕ್ಸ್ ಆಗ್ತಾಯಿದೆ. ಸೊ ಸಡನ್ನಾಗಿ ನೋಡಿದ್ರೆ ನಮ್ಮ ಅಪ್ಪ ಬಂದರು. ಸೊ ಹೇಳಿರಲಿಲ್ಲ ಬರ್ತೀನಿ ಅಂತ. ಬೆಳಗ್ಗೆ ತಾನೇ ಫೋನಲ್ಲಿ ಮಾತಾಡಿದ್ದೆ ಅಮ್ಮನ ಹತ್ರ, ಸ್ವಲ್ಪ ಹುಷಾರಿಲ್ಲ ಮೈಕೈ ನೋವು ಅಂತ ಹೇಳಿದರು. ಬಟ್ ಸಡನ್ನಾಗಿ ಬಂದರು ಅಕ್ಕಿ ತೊಗೊಂಡು. ಅವರು ನನಗೆ ಒಂದು ಸಲ ತಿಂಗ್ಳಿಗೆ ಒಂದು ಸಲ ಅಕ್ಕಿ ತಂದು ಕೊಡ್ತಾರೆ, ಡಿಪೋ ಅಕ್ಕಿ ರೇಷನ್ ಅಕ್ಕಿ ಬರುತ್ತೆ. ಸೊ ಅದ್ರ ಜೊತೆ ಎಲ್ಲನೂ ಕೊಟ್ಟು ಕಳಿಸಿದ್ರು ಅಮ್ಮ, ಗೊತ್ತಲ್ಲ ಮಗಳು ಮನೆ ಅಂತ ಅಂದರೆ ಎಲ್ಲನೂ ಕೊಟ್ಟು ಕಳಿಸೋದು. ಹಂಗಾಗಿ ನನಗಂತೂ ತುಂಬಾ ಖುಷಿ ಆಯಿತು. ಅಪ್ಪ ಬಂದಿದ್ದೊಂಥರ ಖುಷಿ ಅಂದರೆ ಆಲ್ಮೋಸ್ಟ್ ನೋಡಿ ಮೆಣ್ಸಿನ್ಕಾಯಿ ನಿಂಬೆಹಣ್ಣಿಂದನೂ ಸಹ ನನಗೆ ಕೊಟ್ಟು ಕಳಿಸ್ತಾರೆ. ನಾನು ಹೋದ್ರೂ ಅಷ್ಟೇ ಪ್ರತಿಯೊಂದನ್ನು ಕೊಡ್ತಾರೆ, ತಗೊಂಡೋಗು ಮಾಡು, ಮಕ್ಕಳೇ ಇರೋ ಮನೆ ಅಂತ. ಸೊ ಹಂಗಾಗಿ ಇವತ್ತು ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಯಿತು. Thank you for watching. Bye bye. Support me.